ನಾನು ಅಡುಗೆ ಮನೆಯಿಂದ ಬಿಸಿ ಹಾಲು ತೆಗೆದುಕೊಂಡು ಬರುತ್ತಿದ್ದಾಗ ಅತ್ತೆ ಮಾವನ ಕೋಣೆಯಿಂದ ಒಂದು ವಿಚಿತ್ರ ಶಬ್ದ ಕೇಳಿಸಿತು. ಅತ್ತೆ ಪದೇ ಪದೇ, ಇದು ನಿಲ್ಲಿಸಿ, ನನಗೆ ಬಹಳ ನೋವಾಗುತ್ತಿದೆ, ನನಗೆ ಇನ್ನೂ ಶಕ್ತಿ ಇಲ್ಲ, ನೀವು ಬಹಳ ಬಲಶಾಲಿಯಾಗಿದ್ದೀರಾ, ಆದರೆ ನಾನು ದುರ್ಬಲಳಾಗಿದ್ದೇನೆ ಎಂದು ಹೇಳುತ್ತಿದ್ದರು. ನಂತರ ಮಾವ ಕೋಪದಿಂದ, ಬೇಸರ ಏನಿದೆ, ಇದರಲ್ಲಿ ನೋವು ಎಂದರೇನು, ನೀನು ಮುಂದುವರಿಸು ಎಂದು ಹೇಳಿದರು. ಇದನ್ನು ಕೇಳಿ ನನಗೆ ತುಂಬಾ ಭಯವಾಯಿತು. ನಾನು ಯೋಚಿಸಿದೆ, ನನ್ನ ಮಾವ ಏಕೆ ಅಷ್ಟು ಬಲಶಾಲಿ? ನನ್ನ ಪತಿಯು ಮಾವನ ತರ ಬಲಿಷ್ಠನಾಗಬೇಕಿತ್ತು. ನಮಸ್ಕಾರ ಸ್ನೇಹಿತರೆ, ನನ್ನ ಮದುವೆ ಬಹಳ ಅವಸರದಲ್ಲಿ ಆಯಿತು. ಒಳ್ಳೆಯ ಅತ್ತೆ ಮಾವ ಇರುವವರ ಬಗ್ಗೆ ಕೇಳಿ ನನ್ನ ತಂದೆ ತಾಯಿ ಮದುವೆಗೆ ಆಕ್ಷೇಪಿಸಲಿಲ್ಲ. ನನ್ನ ಮದುವೆಯಾಯಿತು. ಕೆಲವು ದಿನಗಳ ನಂತರ ನಾನು ಗಂಡನ ಮನೆಗೆ ಬಂದೆ. ಅಲ್ಲಿಗೆ ಬಂದು 5 ದಿನಗಳಾಗಿತ್ತು. ನನಗೆ ನನ್ನ ಪತಿಯ ದಿನಚರ್ಯದ ಬಗ್ಗೆ ಉತ್ತಮ ತಿಳುವಳಿಕೆ ಆಯಿತು. ಅವನಿಗೆ ಪ್ರತಿ ರಾತ್ರಿ ಹಾಲು ಕುಡಿಯುವುದು ಅಭ್ಯಾಸ ಇತ್ತು, ಆದರೆ ನಾನು ಮರೆತು ಬಿಡುತ್ತಿದ್ದೆ. ಸಣ್ಣ ಪುಟ್ಟ ವಿಷಯಗಳನ್ನು ನಾನು ಮರೆತು ಬಿಡುತ್ತಿದ್ದೆ. ಕೆಲವು ವಿಷಯಗಳಿಗೆ ನಾನು ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಿದ್ದೆ ಮತ್ತು ಅದರ ಬಗ್ಗೆ ಹೆಚ್ಚು ಯೋಚಿಸುತ್ತಿದ್ದೆ. ಪ್ರತಿ ರಾತ್ರಿ ನನ್ನ ಪತಿ ಹಾಲು ತರಲು ನನಗೆ ನೆನಪಿಸುತ್ತಿದ್ದರು. ನನಗೆ ಹಾಲು ಕುಡಿಯುವ ಅಭ್ಯಾಸವಿದೆ ಎಂದು ಹೇಳುತ್ತಿದ್ದರು, ಆದರೆ ನಾನು ಮತ್ತೆ ಮರೆತು ಬಿಡುತ್ತಿದ್ದೆ. ಒಂದು ದಿನ ನನ್ನ ಪತಿ ನನ್ನ ಬಳಿ ಬಂದು ಕೋಪದಿಂದ, ನಿನಗೆ ಹೇಳಲಿಲ್ಲವೇ, ನನಗೆ ಪ್ರತಿ ರಾತ್ರಿ ಹಾಲು ಬೇಕು ಅಂತ. ನಾನು ತಟ್ಟನೆ ಎದ್ದು ಅಡುಗೆ ಮನೆಗೆ ಹೋದೆ. ನನ್ನ ಅತ್ತೆ ತಮ್ಮ ಕೋಣೆಯಲ್ಲಿ ಹೋಗಿದ್ದರು. ನಾನು ಹಾಲು ಬಿಸಿ ಮಾಡಿ ತಂದು ಬರುತ್ತಿದ್ದಾಗ ಅತ್ತೆ ಮತ್ತು ಮಾವನ ಕೋಣೆಯಿಂದ ಒಂದು ವಿಚಿತ್ರ ಶಬ್ದ ಕೇಳಿಸಿತು. ಅತ್ತೆ ಪದೇ ಪದೇ, ಇದು ನಿಲ್ಲಿಸಿ, ನನಗೆ ಬಹಳ ನೋವಾಗುತ್ತಿದೆ, ನನಗೆ ಇನ್ನೂ ಶಕ್ತಿ ಇಲ್ಲ, ನೀವು ಬಹಳ ಬಲಶಾಲಿಯಾಗಿದ್ದೀರಾ, ಆದರೆ ನಾನು ದುರ್ಬಲಳಾಗಿದ್ದೇನೆ ಎಂದು ಹೇಳುತ್ತಿದ್ದರು. ನಂತರ ಮಾವ ಕೋಪದಿಂದ, ಬೇಸರ ಏನಿದೆ, ನೀನು ಮುಂದುವರಿಸು ಎಂದು ಹೇಳುತ್ತಿದ್ದರು. ಇದನ್ನು ಕೇಳಿ ನಾನು ಆಶ್ಚರ್ಯ ಚಿಂತೆಯಲ್ಲ ಸ್ವಲ್ಪ ಹೊತ್ತು ನಿಂತು ನನ್ನ ಕೋಣೆಗೆ ಬಂದುಬಿಟ್ಟೆ. ನಾನು ಮಲಗಲು ಹೋದಾಗ ನನ್ನ ಮನಸ್ಸಿನಲ್ಲಿ ಇದೇ ಯೋಚನೆಗಳು ಬರುತ್ತಿರುವವು. ನನ್ನ ಮಾವ ಏಕೆ ಅಷ್ಟು ಬಲಶಾಲಿ? ನನ್ನ ಪತಿಯೂ ಇಷ್ಟೇ ಬಲಶಾಲಿಯಾಗಿರಬೇಕಿತ್ತು, ಆದರೆ ನನ್ನ ಪತಿ ಬಹಳ ಬೇಗನೆ ಬೇಸರಗೊಳ್ಳುತ್ತಾನೆ. ನಾನು ಹಾಗೆ ಯೋಚಿಸುತ್ತಾ ಮಲಗಿದೆ. ಬೆಳಗ್ಗೆ ಎದ್ದಾಗ ಅತ್ತೆ ಎಂದಿನಂತೆ ಮನೆ ಕೆಲಸ ಮಾಡುತ್ತಿದ್ದರು. ಅವರ ವರ್ತನೆ ಸಂಪೂರ್ಣ ಸಾಮಾನ್ಯವಾಗಿತ್ತು. ರಾತ್ರಿ ಅವರು ಇದು ಎಲ್ಲವನ್ನೂ ಮಾಡಿದ್ದಾರೆ ಎಂಬಂತೆ ಏನೂ ಅನಿಸಲಿಲ್ಲ. ದಿನನಿತ್ಯದ ಕೆಲಸದಲ್ಲಿ ಅತ್ತೆ ನನಗೆ ಸಹಾಯ ಮಾಡಿದರು. ರಾತ್ರಿ ನಾನು ಊಟ ಮಾಡುತ್ತಿದ್ದರು. ಆಗ ಅತ್ತೆ ಅವರ ಕೋಣೆಗೆ ಹೋದರು. ಬಾಗಿಲ ಬಳಿ ಬಂದಾಗ ಮತ್ತೆ ಆ ಶಬ್ದ ಕೇಳಿ ನಾನು ಬೆಚ್ಚಿಬಿದ್ದೆ. ರಾತ್ರಿಯ ಆಟ ಮತ್ತೆ ಶುರುವಾಗಿತ್ತು. ನಿಲ್ಲಿಸಿ.
ನನಗೆ ನೋವಾಗುತ್ತಿದೆ ಎಂದು ಅತ್ತೆ ಹೇಳುತ್ತಿದ್ದರು. ಇದನ್ನೆಲ್ಲ ಕೇಳಿ ನನಗೆ ಹೆದರಿಕೆ ಆಯಿತು. ನಾನು ಅಲ್ಲಿ ನಿಲ್ಲದೆ ಅಡುಗೆ ಮನೆಯತ್ತ ಹೋಗಿ ಯೋಚಿಸತೊಡಗಿದೆ. ಮಾವು ಏನು ತಿನ್ನುತ್ತಿರಬಹುದು? ಅವರು ಹೇಗೆ ಅಷ್ಟು ಬಲಿಷ್ಠರಾಗಿದ್ದಾರೆ? ಅರ್ಧ ಗಂಟೆಗೆ ಬಿಟ್ಟು ನಾನು ಮತ್ತೆ ಅವರ ಕೋಣೆಯ ಬಳಿ ಹೋದೆ. ಅದೇ ಶಬ್ದಗಳು ಕೇಳಿಸುತ್ತಿದ್ದವು. ಈಗ ನನಗೆ ಹೆದರಿಕೆಯಾಯಿತು. ಈಗ ನನಗೆ ಅವರಿಬ್ಬರೂ ಏನು ಮಾಡುತ್ತಾರೆ ಎಂಬುದು ತಿಳಿಯಬೇಕಿತ್ತು. 20 ನಿಮಿಷಗಳ ನಂತರ ಅತ್ತೆ ಕೋಣೆಯಿಂದ ಹೊರಗೆ ಬಂದರು. ಹೊರಗೆ ಬಂದಾಗ ಅವರ ಮುಖದಲ್ಲಿ ಏನೂ ಕಾಣಲಿಲ್ಲ, ಆದರೆ ಎರಡು ಕೈಗಳು ಸೊಂಟದ ಮೇಲೆ ಇದ್ದವು. ಈ ಬೆನ್ನು ನೋವು ಯಾವಾಗ ಹೋಗುತ್ತದೆ ಎಂದು ತಮ್ಮಲ್ಲೇ ಪ್ರಶ್ನಿಸಿಕೊಳ್ಳುತ್ತಿದ್ದರು. ಇದನ್ನು ಕೇಳಿ ನನಗೆ ನಗು ನಿಲ್ಲಲಿಲ್ಲ. ಈಗ ನನಗೆ ಅತ್ತೆ ಮಾವನಿಗೆ ಏನು ಆಗುತ್ತಿದೆಯೆಂದು ತಿಳಿಯಬೇಕಿತ್ತು. ನನ್ನ ಗಮನ ಅತ್ತೆಯ ಮೇಲಿತು, ಆದರೆ ಗಮನವಿಟ್ಟರೂ ನನಗೆ ಏನೂ ಅರ್ಥವಾಗಲಿಲ್ಲ. ನನ್ನ ಪತಿಯವರಿಂದ ತುಂಬಾ ಭಿನ್ನರಾಗಿದ್ದರು. ಅವರು ಬೇಗನೆ ಮಲಗುತ್ತಿದ್ದರು. ನಾನು ಪ್ರೇಮಕ್ಕಾಗಿ ಹಂಬಲಿಸುತ್ತಿದ್ದೆ. ಆಗ ನನ್ನ ಗಮನ ಅತ್ತೆ ಮಾವನ ಕೋಣೆಯತ್ತ ಹೋಯಿತು. ಅದನ್ನು ನೋಡಿ ಇವರಿಗೂ ಇಷ್ಟು ವಯಸ್ಸಾದರೂ ಇವರು ಹೇಗೆ ಆನಂದಿಸುತ್ತಿದ್ದಾರೆ ಎಂದು ಯೋಚಿಸತೊಡಗಿದೆ. ನನ್ನ ಗಂಡ ಮಲಗಿದ್ದರು. ನನ್ನ ಗಂಡನಂತೆ ಇದ್ದರೆ ಎಷ್ಟು ಚೆನ್ನಾಗಿತ್ತು ಎಂದು ನಾನು ಯೋಚಿಸುತ್ತಿದ್ದೆ. ನಾನು ಮತ್ತೆ ಅವರ ಕೋಣೆ ಕಡೆಗೆ ಹೋದೆ. ಅವರ ಬಾಗಿಲಿಂದ ಅತ್ತೆಯ ಧ್ವನಿಗಳಲ್ಲಿ ಕಿವಿಯಲ್ಲಿ ಬೀಳುತ್ತಿತ್ತು. ಈಗ ನಿಲ್ಲಿಸಿ ಬಿಡಿ ನನ್ನನ್ನು ಎಂದು ಕೇಳಿ ನನ್ನ ಮನಸ್ಸಿಗೆ ತುಂಬಾ ಮುಜುಗರವಾಯಿತು. ನಂತರ ನನ್ನ ಮನಸ್ಸಿಗೆ ಒಂದು ಆಲೋಚನೆ ಬಂತು. ಅವರು ಏನು ಮಾಡುತ್ತಿದ್ದಾರೆ ಎಂಬುದಾಗಿ ಅವರ ರೂಮಿಗೆ ಹೋಗಿ ನೋಡೋಣ ಎಂದೆನಿಸಿತು. ಅತ್ತೆ ಮಾವ ಏನು ಮಾಡುತ್ತಾರೆ ಎಂದು ಗಮನಿಸಬೇಕಿತ್ತು. ಅತ್ತೆಯ ಮಾತಿನ ಮೇಲೆ ನನ್ನ ಗಮನ ಇತ್ತು, ಆದರೆ ಏನೂ ಅರ್ಥವಾಗಲಿಲ್ಲ. ಆದರೆ ಸ್ಪಷ್ಟವಾಗಿ ಏನೂ ಕೇಳಿಸುತ್ತಿರಲಿಲ್ಲ. ಆಗ ನನಗೆ ಅವರು ಏನು ಮಾಡುತ್ತಿದ್ದಾರೆ ಅಂತ ನೋಡಬೇಕಾಯಿತು. ನಾನು ಎದ್ದು ಅತ್ತೆ ಮಾವನ ರೂಮಿನ ಕಡೆಗೆ ಹೋದೆ. ಅಲ್ಲಿ ಲೈಟ್ ಉರಿಯುತ್ತಿದ್ದವು, ಅಂದರೆ ಅವರು ಎದ್ದಿದ್ದರು. ಕಿಟಕಿಯಿಂದ ಒಂದು ಸದ್ದು ಕೇಳಿ ಬಂತು. ಅತ್ತೆ ಮಾವನಿಗೆ ಈ ವಯಸ್ಸಿನಲ್ಲೂ ನೀವು ನನ್ನನ್ನು ಬಿಡುವುದಿಲ್ಲ, ನಿಮಗೆ ಗೊತ್ತು ನನಗೆ ಶಕ್ತಿ ಇಲ್ಲ ಅಂತ ಹೇಳುತ್ತಿದ್ದರು. ಆಗ ಮಾವ, ಇನ್ನು ಸ್ವಲ್ಪ ತಾಳ್ಮೆ ಇಡು, ನಂತರ ನಿನಗೆ ನೋವು ಇರುವುದಿಲ್ಲ ಎಂದರು. ಅತ್ತೆ ಸ್ವಲ್ಪ ಹೊತ್ತು ಮೌನವಾಗಿದ್ದರು. ನಾನು ಕಿಟಕಿಯಿಂದ ನೋಡಿದೆ, ಆದರೆ ಏನೂ ಕಾಣಲಿಲ್ಲ. ಇದನ್ನು ನೋಡಿ ನಾನು ನಿರಾಸೆಗೊಂಡು ರೂಮಿನಿಂದ ಹಿಂತಿರುಗಿ ಬಂದೆ. ಹಾಗೆಯೇ ನಾನು ನನ್ನ ಹಾಸಿಗೆಗೆ ಬಂದು ಮಲಗಿದೆ. ಆಗ ನನ್ನ ಗಂಡ ಕೋಪದಿಂದ ನೀನು ಎಲ್ಲಿ ಹೋಗಿದ್ದೆ ಅಂತ ಕೇಳಿದರು. ಅವರ ಪ್ರಶ್ನೆ ನನ್ನನ್ನು ಆಶ್ಚರ್ಯಗೊಳಿಸಿತು. ನಾನು ಅವರತ್ತ ನೋಡಿದೆ. ಅವರು ಎದ್ದು ಕುಳಿತು ನನ್ನನ್ನು ವಿಚಿತ್ರವಾಗಿ ನೋಡುತ್ತಾ, ನೀನು ನಿನ್ನನ್ನು ಏನು ಅಂದುಕೊಂಡಿದ್ದೀಯಾ?
ನಾನು ಮಲಗಿದ್ದೇನೆ ಅಂತ ನೀನು ಇಷ್ಟು ರಾತ್ರಿಯಲ್ಲಿ ಎಲ್ಲಿಯಾದರೂ ಹೋಗಬಹುದು ಅಂತ ಅಂದುಕೊಂಡಿದ್ದೀಯಾ? ನನಗೆ ಏನು ಗೊತ್ತಿಲ್ಲ ಅಂದುಕೊಂಡಿದ್ದೀಯಾ ಎಂದರು. ಅವರ ಕೋಪ ನನ್ನನ್ನು ಅಸಮಾಧಾನಗೊಳಿಸಿತು. ಅವರು ಸತ್ಯ ಹೇಳು, ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಿದರು. ನಾನು ಭಯದಿಂದ ನನಗೆ ನಿದ್ದೆ ಬರುತ್ತಿರಲಿಲ್ಲ, ತಲೆನೋವು ಕೂಡ ಬರುತ್ತಿತ್ತು. ಆದ್ದರಿಂದ ಹೊರಗೆ ಆವರಣಕ್ಕೆ ಹೋಗಿದ್ದೆ. ಇದರಲ್ಲಿ ಏನೂ ತಪ್ಪು ಅಂತ ಸ್ವಲ್ಪ ಜೋರಾಗಿ ಹೇಳಿದೆ. ಕ್ಷಣದಲ್ಲಿ ಅವರು ಶಾಂತರಾದರು. ನಂತರ ಸ್ವಲ್ಪ ಶಾಂತವಾಗಿ, ರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಆವರಣಕ್ಕೆ ಹೋಗಲು ನಿನಗೆ ಯಾರು ಹೇಳಿದರು? ಮುಂದಿನ ಬಾರಿ ನಿದ್ದೆ ಬರದಿದ್ದರೆ ನನ್ನನ್ನು ಎಬ್ಬಿಸು, ನೀನು ಒಬ್ಬಂಟಿಯಾಗಿ ಹೊರಗೆ ಹೋಗಬೇಕಾಗಿಲ್ಲ ಅಂತ ಹೇಳಿ ಅವರು ಮತ್ತೆ ಮಲಗಿದರು. ನನ್ನ ಮನಸ್ಸಿನಲ್ಲಿ ಏನು ಸುಂಟರಗಾಳಿ ನಡೆಯುತ್ತಿದೆ ಅಂತ ಅವರಿಗೆ ಗೊತ್ತಿಲ್ಲ. ನಾನು ಅವರ ಪ್ರೀತಿಗಾಗಿ ಹಾತೊರೆಯುತ್ತಿದ್ದೆ, ಆದರೆ ನಾನೇ ಅವರ ಬಳಿಗೆ ಹೋಗಲು ಧೈರ್ಯ ಮಾಡುತ್ತಿರಲಿಲ್ಲ. ಆ ರಾತ್ರಿ ನನಗೆ ಯಾವಾಗ ನಿದ್ರೆ ಬಂತು ಅಂತ ನನಗೆ ನೆನಪಿಲ್ಲ. ಈಗ ನಾನು ಪ್ರತಿದಿನ ರಾತ್ರಿ ಅತ್ತೆ ಮತ್ತು ಮಾವನ ಆ ಮಾತುಗಳನ್ನು ಕೇಳುತ್ತಿದ್ದೆ. ಅದು ನನ್ನೊಳಗೆ ಬೆಂಕಿ ಹಚ್ಚುತ್ತಿತ್ತು. ಅವರು ಏನು ಮಾಡುತ್ತಾರೆ ಅಂತ ನೋಡೋಣ ಅಂತ ನಾನು ಯೋಚಿಸುತ್ತಿದ್ದೆ. ಒಂದು ದಿನ ನನ್ನ ಗಂಡ 2 ದಿನಗಳ ಕಾಲ ನಾನು ಕಂಪನಿಯ ಕೆಲಸದ ಸಲುವಾಗಿ ಬೇರೆಯ ಕಡೆ ಹೋಗುತ್ತಿದ್ದೇನೆ, 2 ದಿನ ನಾನು ಬರಲಿಕ್ಕೆ ಆಗುವುದಿಲ್ಲ ಎಂದು ಅವರು ಸಹ ಹೇಳಿದ್ದಾರೆ. ನನ್ನ ಮನಸ್ಸಿಗೆ ಒಂದು ಆಲೋಚನೆ ಬಂತು. ಅತ್ತೆ ಮಾವರ ರೂಮಿನಲ್ಲಿ ಏನು ನಡೆಯುತ್ತಿದೆ ನೋಡೋಣ ಅಂತ ನಾನು ಯೋಚಿಸಿದೆ. ನನ್ನ ಅತ್ತೆ ಮತ್ತು ಮಾವ ಸಂಜೆ ಊಟ ಮಾಡಿದ ನಂತರ ಹೊರಗೆ ತಿರುಗಾಡಲು ಹೋಗಿದ್ದರು, ಪರಸ್ಪರ ಮಾತನಾಡುತ್ತಿದ್ದರು. ಅವರನ್ನು ನೋಡಿ ನಾನು ದಂಗಾಗಿ ಹೋದೆ. ಇಷ್ಟು ವಯಸ್ಸಿನಲ್ಲೂ ಪರಸ್ಪರ ಸಮಯ ಕಳೆಯುವುದು ನಿಜವಾಗಿಯೂ ಅವರಿಂದ ಕಲಿಯಬೇಕಿತ್ತು. ಆ ದಿನ ನಾನು ನನ್ನ ಎಲ್ಲಾ ಕೆಲಸಗಳನ್ನು ಬೇಗನೆ ಮುಗಿಸಿ ಅತ್ತೆಯವರ ಕೋಣೆಗೆ ಹೋಗಿ ಅಡಗಿ ಕುಳಿತುಕೊಂಡೆ. ಇಂದು ಸತ್ಯವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದೆ. ನನ್ನ ಮಾವ ತಮ್ಮ ಪತ್ನಿಯನ್ನು ತುಂಬಾ ಪ್ರೀತಿಸುತ್ತಾರೆ, ಅವರನ್ನು ತುಂಬಾ ಸಂತೋಷವಾಗಿ ಇಟ್ಟುಕೊಳ್ಳುತ್ತಾರೆ. ನನ್ನ ಗಂಡ ನನ್ನನ್ನು ಅಷ್ಟು ಸಂತೋಷವಾಗಿ ಇಡಲು ಸಾಧ್ಯವಿಲ್ಲ. ಆದ್ದರಿಂದ ಇದು ಹೇಗೆ ಸಾಧ್ಯ ಎಂದು ತಿಳಿದುಕೊಳ್ಳಬೇಕಿತ್ತು. ಅವರಿಬ್ಬರು ಏನು ಮಾಡುತ್ತಾರೆ ಇದನ್ನು ನೋಡಲು ಆ ರಾತ್ರಿ ನಾನು ಅವರ ಕೋಣೆಯಲ್ಲಿ ಅಡಗಿಕೊಂಡೆ. ಆ ರಾತ್ರಿ ನಾನು ನೋಡಿದ್ದು ನನ್ನನ್ನು ಆಶ್ಚರ್ಯಚಕಿತಗೊಳಿಸಿತು. ನಾನು ಅವರನ್ನು ನನ್ನ ಕಣ್ಣಿಂದ ನೋಡುತ್ತಿದ್ದೆ. ಸ್ವಲ್ಪ ಸಮಯದ ನಂತರ ನಾನು ಎದ್ದು ಅವರೊಂದಿಗೆ ಸೇರಿಕೊಂಡೆ. ಅವರ ಕೋಣೆಯಲ್ಲಿದ್ದೇನೆ ಎಂದು ಅವರು ನನ್ನನ್ನು ಆಶ್ಚರ್ಯದಿಂದ ನೋಡಿದರು. ಅವರಿಗೆ ನಂಬಲಾಗಲಿಲ್ಲ. ಅವರು ತಮ್ಮ ಕೆಲಸದಲ್ಲಿ ನನ್ನನ್ನು ಸೇರಿಸಿಕೊಂಡರು. ನನಗೆ ತುಂಬಾ ಖುಷಿಯಾಯಿತು. ಮರುದಿನವೂ ನನ್ನ ಗಂಡ ಮನೆಯಲ್ಲಿ ಇರಲಿಲ್ಲ. ಈಗ ನನ್ನ ಮನಸ್ಸು ಮತ್ತೆ ಅತ್ತೆ ಮಾವನ ಜೊತೆಗೆ ರಾತ್ರಿ ಕಳೆಯುವುದಕ್ಕೆ ಮನಸ್ಸು ಮಾಡಿತು. ನನ್ನ ಅತ್ತೆಗೆ ಇದರ ಬಗ್ಗೆ ಹೇಳಿದೆ. ಆದರೆ ಅವರು ನನ್ನ ಮೇಲೆ ಕೋಪಗೊಂಡು ಇವತ್ತು ನೀನು ಬಂದರೆ ಸರಿಯಾಗಿ ಇರುವುದಿಲ್ಲ ಎಂದು ಹೇಳಿದರು.
ಇದನ್ನು ಕೇಳಿ ನಾನು ಚಡಪಡಿಸಿದೆ. ಅದಕ್ಕೆ ನಾನು ನಿಮಗೆ ಏನಾದರೂ ಆಕ್ಷೇಪಣೆ ಇದೆಯೇ ಎಂದು ಕೇಳಿದೆ. ಮಾವ ಮತ್ತು ನನಗೆ ಯಾವುದೇ ಆಕ್ಷೇಪಣೆ ಇಲ್ಲ, ಆದರೆ ನೀವು ಯಾಕೆ ತಡೆಯುತ್ತಿದ್ದೀರಿ ಎಂದು ಕೇಳಿದೆ. ಸೇ ಸಮಯದಲ್ಲಿ ನನ್ನ ಮಾವ ಅಲ್ಲಿಗೆ ಬಂದರು. ನಾವಿಬ್ಬರೂ ಮಾತನಾಡುತ್ತಿರುವುದನ್ನು ನೋಡಿ ಅವರು ನಮ್ಮ ಬಳಿಗೆ ಬಂದು ನನ್ನನ್ನು ನೋಡಲು ಪ್ರಾರಂಭಿಸಿದರು. ನಾನು ನಿಧಾನವಾಗಿ ಅತ್ತೆ ನನ್ನನ್ನು ರಾತ್ರಿ ಕೋಣೆಗೆ ಬರಲು ನಿರಾಕರಿಸುತ್ತಿದ್ದಾರೆ ಎಂದೆ. ಇದನ್ನು ಕೇಳಿ ನನ್ನ ಮಾವ ತುಂಬಾ ಕೋಪಗೊಂಡರು. ಮುಖದೊಂದಿಗೆ ನೀನು ಸೊಸೆಯನ್ನು ನಿರಾಕರಿಸಬಾರದು. ನನಗೆ ನಿನ್ನ ಮೇಲೆ ಎಷ್ಟು ಅಧಿಕಾರವಿದೆಯೋ ಅಷ್ಟೇ ಅವಳ ಮೇಲೂ ಇದೆ ಎಂದು ಹೇಳಿದರು. ಆದ್ದರಿಂದ ನೀನು ಅವಳನ್ನು ಏಕೆ ನಿರಾಕರಿಸುತ್ತಿದ್ದೀಯಾ? ನೀನು ಸ್ವತಃ ಮಾಡಲು ಸಾಧ್ಯವಾಗದ ಕೆಲಸವನ್ನು ಅವಳಿಗೆ ಮಾಡಲು ಬಿಡು ಎಂದು ಹೇಳಿ ಅವರು ಹೋದರು. ಅವರು ಹೋದ ಮೇಲೆ ಅತ್ತೆ ನನ್ನ ಹತ್ತಿರ ಬಂದು, ನೀನು ಏನಾದರೂ ನಮ್ಮ ಕೋಣೆಯಲ್ಲಿ ಇವತ್ತು ಬಂದರೆ ನಾನು ನಿನ್ನ ಗಂಡನಿಗೆ ನಿನ್ನ ವಿರುದ್ಧವಾಗಿ ಹೇಳುತ್ತೇನೆ ಎಂದರು. ಇದನ್ನು ಕೇಳಿ ನಾನು ಚಡಪಡಿಸಿದೆ. ಅವರು ನನ್ನ ಗಂಡನಿಗೆ ನನ್ನ ವಿರುದ್ಧ ಏನಾದರೂ ಹೇಳಿದರೆ ಅವನು ನನ್ನ ಮೇಲೆ ಕೋಪಿಸಿಕೊಳ್ಳುತ್ತಾರೆ. ಇದನ್ನು ಸಹಿಸಿಕೊಳ್ಳುವುದು ನನಗೆ ಅಸಾಧ್ಯವಾಗಿತ್ತು. ನನ್ನ ಗಂಡನಿಗೆ ಅನುಮಾನದ ಸ್ವಭಾವವಿದೆ ಎಂದು ನನಗೆ ತಿಳಿದಿತ್ತು. ಅವನ ಮನಸ್ಸಿನಲ್ಲಿ ಏನಾದರೂ ಬಂದರೆ ಅದು ಸುಲಭವಾಗಿ ಹೋಗುವುದಿಲ್ಲ. ಆರಂಭದ ದಿನಗಳಲ್ಲಿ ನಾನು ಒಮ್ಮೆ ಕೊಠಡಿ ಬಿಟ್ಟು ಹೊರಗೆ ಹೋದಾಗ ಅವನು ಎಷ್ಟು ಕೋಪದಿಂದ ನನ್ನನ್ನು ತರಾಟೆಗೆ ತೆಗೆದುಕೊಂಡಿದ್ದರು ಎಂಬುದು ಇನ್ನೂ ನನ್ನ ನೆನಪಿನಲ್ಲಿದೆ. ಅವರ ಕಣ್ಣಲ್ಲಿ ಅನುಮಾನವನ್ನು ನೋಡಿ ನಾನು ಹೆದರಿ ಹೋದೆ. ಅವರು ಏನಾದರೂ ಹೇಳಿದರೆ ನಾನು ಏನು ಮಾಡುವೆ? ಅವರು ತಮ್ಮ ತಾಯಿಯ ಮಾತನ್ನೇ ಕೇಳುತ್ತಾರೆ ಮತ್ತು ಅವರನ್ನು ಸತ್ಯ ಎಂದು ಭಾವಿಸುತ್ತಾರೆ. ಆಗ ನಾನು ನನ್ನ ಅತ್ತೆಯ ಮಾತನ್ನು ಕೇಳುತ್ತೇನೆ ಎಂದು ನಿರ್ಧರಿಸಿದೆ. ಹಾಗೆ ಕೇಳುತ್ತೇನೆ, ಅವರು ನನ್ನ ಗಂಡನನ್ನು ನನ್ನ ವಿರುದ್ಧ ಮಾಡಲು ಪ್ರಯತ್ನಿಸಬಾರದು ಎಂದು ನಾನು ಯೋಚಿಸಿದೆ. ಹೀಗೆ ಯೋಚಿಸಿ ನಾನು ಊಟ ಮಾಡಿ ಬೇಗನೆ ನನ್ನ ಕೋಣೆಗೆ ಬಂದು ಮಲಗಿದೆ. ನನ್ನ ಮಾವನ ಕೋಣೆಗೆ ಹೋಗಿ ನಿನ್ನೆ ಸಿಕ್ಕಂತಹ ಸುಖವನ್ನು ಮತ್ತೆ ಪಡೆಯಬೇಕು ಎಂದು ತುಂಬಾ ಇಷ್ಟ ಇತ್ತು. ಆದರೆ ನನ್ನ ಅತ್ತೆಯ ವರ್ತನೆ ನೆನಪಾದಾಗ ನಾನು ಮೌನವಾಗಿದ್ದೆ. ಅದೇ ಸಮಯದಲ್ಲಿ ಬಾಗಿಲಲ್ಲಿ ಟಕ ಟಕ ಎಂದು ಶಬ್ದವಾಯಿತು. ನಾನು ಬಾಗಿಲು ತೆರೆದಾಗ ನನ್ನ ಮಾವ ನಿಂತಿದ್ದರು. ನನ್ನನ್ನು ಆಶ್ಚರ್ಯದಿಂದ ನೋಡಿ ಅವರು, ನೀನು ಇಂದು ನನ್ನ ಕೋಣೆಗೆ ಬರುವಳಿದ್ದೆ, ನೀನು ಇನ್ನೂ ಏಕೆ ಬರಲಿಲ್ಲ ಅಂತ ಕೇಳಿದರು. ಅವರು ಕೇಳಿದ ಪ್ರಶ್ನೆಯಿಂದ ನನಗೆ ಏನು ಉತ್ತರಿಸಬೇಕೆಂದು ತಿಳಿಯಲಿಲ್ಲ. ನಾನು ಅವರಿಗೆ ಇಂದು ನನ್ನ ಆರೋಗ್ಯ ಸರಿಯಲ್ಲ ಎಂದು ಸುಳ್ಳು ಹೇಳಿದೆ. ನನ್ನ ಮಾವ ಸ್ವಲ್ಪ ಸಮಯ ಮೌನವಾಗಿ ನನ್ನನ್ನು ನೋಡುತ್ತಿದ್ದರು. ನಂತರ ಅವರು, ನೀನು ನಿರಾಕರಿಸುತ್ತಿರುವುದು ಏಕೆ ಎಂದು ಕೇಳಿದರು. ನನಗೆ ತಿಳಿದಿದೆ, ನೀನು ಬಹುಶಃ ನಿನ್ನ ಅತ್ತೆಗೆ ಹೆದರುತ್ತಿರುವಿ. ಅವಳು ನಿನಗೆ ಏನೆಲ್ಲ ಹೇಳುತ್ತಿದ್ದಾಳೆ ಎಂಬುದು ನನಗೆ ಗೊತ್ತು.
ನೀನು ಚಿಂತಿಸಬೇಡ, ಅವಳು ಏನೂ ಹೇಳುವುದಿಲ್ಲ, ನಾನು ಅವಳಿಗೆ ಡಿಕ್ಕಿ ಹೇಳುತ್ತೇನೆ. ಬೇಗ ನಮ್ಮ ಕೋಣೆಗೆ ಬಾ, ನಾನು ನಿನ್ನನ್ನು ಕಾಯುತ್ತಿದ್ದೇನೆ. ನಿನ್ನ ಅತ್ತೆ ಬೇಗ ಸುಸ್ತಾಗುತ್ತಾಳೆ, ನೀನಿದ್ದರೆ ನನಗೆ ಬೇರೆ ಮಜಾ ಸಿಗುತ್ತದೆ. ಅವರ ಮಾತುಗಳಿಂದ ನಾನು ತುಂಬಾ ಸಂತೋಷಳಾದೆ. ಸುಖದ ಅಲೆಯ ಒಂದು ಹರಿಯಿತು ನನ್ನ ದೇಹದಲ್ಲಿ ಹರಿಯಿತು. ನಾನು ಮತ್ತೆ ಅವರ ಕೋಣೆಗೆ ಹೋದೆ. ಅವರಿಬ್ಬರೂ ಮತ್ತೆ ಅದೇ ಕೆಲಸ ಮಾಡುತ್ತಿದ್ದಾರೆಂದು ನೋಡಿದೆ. ನಾನು ಮತ್ತೆ ಅವರ ಜೊತೆ ಸೇರಿಕೊಂಡೆ. ಇಂದು ನನ್ನ ಅತ್ತೆ ನಿನ್ನೆಗಿಂತ ಬೇಗನೆ ಆಯಾಸಗೊಂಡಿದ್ದರು. ಸ್ವಲ್ಪ ಸಮಯದಲ್ಲೇ ಅವರು ಅತ್ತೆಗೆ, ನೀನು ತುಂಬಾ ಕಡಿಮೆ ಸಮಯ ಕೊಡುತ್ತೀಯ ಮತ್ತು ಬೇಗನೆ ಆಯಾಸಗೊಳ್ಳುತ್ತೀಯ, ಬೇಗನೆ ಇಲ್ಲಿ ಬಾಯ್ ಎಂದರು. ನನ್ನ ಅತ್ತೆ ಮತ್ತೆ ನಮ್ಮ ಜೊತೆಗೆ ಸೇರಿಕೊಂಡರು. ಬಹಳ ಸಮಯ ನಾವು ಅದೇ ಕೆಲಸ ಮಾಡುತ್ತಿದ್ದೆವು. ಕೆಲವು ಸಮಯದ ನಂತರ ನನ್ನ ಅತ್ತೆ ಇನ್ನೊಂದು ಕಡೆಗೆ ಹೋದರು. ಈಗ ನನ್ನಿಂದ ಆಯಿತು, ಈಗ ನನಗೆ ಇನ್ನೂ ಶಕ್ತಿ ಇಲ್ಲ ಎಂದು ಹೇಳಿದರು. ನಿರಂತರ ನಾವಿಬ್ಬರೂ ಅದೇ ಕೆಲಸ ಮಾಡುತ್ತಿದ್ದರಿಂದ ನಾನು ಆಯಾಸಗೊಂಡೆ. ಬಹಳ ಸಮಯದ ನಂತರ ನಾನು ಬಹಳ ಆಯಾಸಗೊಂಡಾಗ ಮಾವನವರು ಸ್ವತಃ ನನಗೆ, ಈಗ ನೀನು ಹೋಗು, ನೀನು ತುಂಬಾ ಆಯಾಸಗೊಂಡಿದ್ದೀಯಾ ಎಂದರು. ನಾನು ನನ್ನ ಕೋಣೆಗೆ ಬರುವುದರ ಮೇಲೆ ಹಾಸಿಗೆಯ ಮೇಲೆ ಬಿದ್ದ ತಕ್ಷಣ ನಾನು ಗಾಢ ನಿದ್ರೆಯಲ್ಲಿ ಮಲಗಿದ್ದೆ. ಮಾರನೆಯ ದಿನ ನನ್ನ ಗಂಡನ ಫೋನ್ ಬಂತು. ಅವರು ಇಂದು ಕೂಡ ಹಿಂತಿರುಗಲು ಸಾಧ್ಯವಿಲ್ಲ, ಇಂದು ಕೂಡ ಆಫೀಸ್ ಕೆಲಸದಿಂದಾಗಿ ಅಲ್ಲಿಯೇ ಇರುತ್ತಾರೆ ಎಂದು ಹೇಳಿದರು. ಇದನ್ನು ಕೇಳಿ ನಾನು ದುಃಖಿತಳಾದೆ. ನಾನು ಅವರಿಗಾಗಿ ಎಷ್ಟು ಸಿದ್ಧತೆ ಮಾಡಿದ್ದೆ ಇಂದು ರಾತ್ರಿಗಾಗಿ. ಏನೇನೋ ಯೋಚಿಸುತ್ತಿದ್ದೆ. ಅವರು ಮನೆಗೆ ಬರದೆಂದು ಹೇಳಿದಾಗ ನನಗೆ ಬಹಳ ಬೇಸರವಾಯಿತು. ನಾನು ಇದನ್ನೇ ಯೋಚಿಸುತ್ತಿದ್ದಾಗ ಮತ್ತೆ ಬಾಗಿಲಲ್ಲಿ ಟಕ್ ಟಕ್ ಎಂದು ಶಬ್ದವಾಯಿತು. ಬಾಗಿಲು ತೆರೆದಾಗ ನನ್ನ ಮಾವ ನಿಂತಿದ್ದರು. ಅವರ ಕಣ್ಣು ನನ್ನ ಮೇಲೆ ಬಿದ್ದ ತಕ್ಷಣ ಅವರು ನನ್ನನ್ನು ವಿಚಿತ್ರವಾಗಿ ನೋಡಲು ಪ್ರಾರಂಭಿಸಿದರು. ಇಂದು ನೀನು ತುಂಬಾ ಸುಂದರವಾಗಿ ಕಾಣುತ್ತೀಯ ಎಂದು ಹೇಳಿದರು. ಅವರ ಪ್ರಶಂಸೆಯಿಂದ ನಾನು ನಾಚಿಕೊಂಡೆ. ಅವರು ಬೇಗನೆ ಬಾಯ್ ಎಂದು ಹೇಳಿದರು. ನಾನು ಅವರ ಕೋಣೆಗೆ ಹೋದೆ. ನಂತರ ನಾನು ಮತ್ತು ಅತ್ತೆ ಅಲ್ಲಿಯೇ ಕೆಲಸ ಮಾಡುತ್ತಿದ್ದೆವು. ಈಗ ನನ್ನ ಮನಸ್ಸು ಹೇಳುತ್ತಿತ್ತು, ನಾನು ಪ್ರತಿದಿನ ಇದೇ ಕೆಲಸ ಮಾಡಬೇಕು ಅಂತ. ಮರುದಿನ ನನ್ನ ಗಂಡ ಮನೆಗೆ ಹಿಂತಿರುಗಿದರು. ಅವರು ನನ್ನ ಜೊತೆ ಪ್ರೀತಿಯ ಮಾತುಗಳನ್ನು ಆಡಲು ಪ್ರಾರಂಭಿಸಿದರು. 2 ದಿನ ನಾನಲ್ಲದೆ ಅವರು ನನ್ನನ್ನು ಬಹಳ ನೆನಪಿಸಿಕೊಳ್ಳುತ್ತಿದ್ದರು ಎಂಬುದು ನನಗೆ ಗೊತ್ತಾಯಿತು. ಮಾತನಾಡುವುದರಿಂದ ನಾನು ತುಂಬಾ ಸಂತೋಷಪಟ್ಟೆ. ದೂರವಿದ್ದ ಕಾರಣ ಅಂತಿಮವಾಗಿ ಅವರಿಗೆ ನನ್ನ ಕೊರತೆ ಅರಿವಾಯಿತು ಮತ್ತು ನನ್ನ ಅಭಾವದ ಅನುಭವವಾಯಿತು. ಆಗ ನಾನು ನನ್ನ ತಲೆಯನ್ನು ಅವರ ತೋಳಿನಲ್ಲಿ ಇಟ್ಟು ಶಾಂತವಾಗಿ ಮಲಗಿದೆ.
ನಾನು ಪ್ರತಿದಿನ ನನ್ನ ಗಂಡ ಮಲಗಿದ ಮೇಲೆ ಅತ್ತೆ ಮಾವನ ಕೋಣೆಗೆ ಹೋಗುತ್ತಿದ್ದೆ. ನನ್ನ ಗಂಡನಿಗೆ ಇದರ ಬಗ್ಗೆ ಅರಿವಿರಲಿಲ್ಲ. ಮಧ್ಯರಾತ್ರಿಯವರೆಗೆ ಅಲ್ಲಿ ನಾವು ಅದನ್ನೇ ಮಾಡುತ್ತಿದ್ದೆವು. ಒಂದು ದಿನ ರಾತ್ರಿ ನಾನು ಮಾವನ ಕೋಣೆಯಿಂದ ನನ್ನ ಕೋಣೆಗೆ ಬಂದಾಗ ನನ್ನ ಗಂಡ ತುಂಬಾ ಕೋಪದಲ್ಲಿದ್ದರು. ಅವರು ನನಗೆ, ನಾನು ಹೇಳಿದ್ದೆ ರಾತ್ರಿ ಕೋಣೆಯಿಂದ ಹೊರಗೆ ಹೋಗಬೇಡ ಅಂತ, ಆದರೆ ನೀನು ಕೇಳಲಿಲ್ಲ, ಎಲ್ಲಿ ಹೋಗುತ್ತಿದ್ದೆ ನೀನು ಎಂದು ಕೋಪದಿಂದ ಕೇಳಿದರು. ನಾನು ಅವರು ಪಕ್ಕದಲ್ಲಿ ಕುಳಿತು, ನಾನು ನಿಮ್ಮ ಅಮ್ಮನ ಕೋಣೆಯಲ್ಲಿ ಇದ್ದೆ ಎಂದು ಹೇಳಿದೆ. ಇದನ್ನು ಕೇಳಿ ಅವರು ಆಶ್ಚರ್ಯಚಕಿತವಾದರು. ನನ್ನ ಅಮ್ಮನ ಕೋಣೆಯಲ್ಲಿ ನೀನು ಏನು ಮಾಡುತ್ತಿದ್ದೆ ಎಂದು ಅನುಮಾನದಿಂದ ಅವರು ನನ್ನ ನೋಡಿದರು. ನಾನು ಅವರ ಜೊತೆ ನಿರೂಪಣೆಗೆ ಹೋಗಿದ್ದೆ ಎಂದೆ. ಅವರು ಮೌನವಾಗಿದ್ದರು. ನಂತರ ಏನೂ ಹೇಳಲಿಲ್ಲ. ನಂತರ 2-3 ದಿನಗಳಿಗೊಮ್ಮೆ ಸುಖವನ್ನು ಪಡೆಯಲು ನಾನು ಅತ್ತೆ ಮಾವನ ಬಳಿಗೆ ಹೋಗಲು ಶುರು ಮಾಡಿದೆ. ಆಗ ನನ್ನ ಗಂಡ ನನ್ನನ್ನು ಕೇಳಲು ಶುರು ಮಾಡಿದರು, ಅಮ್ಮನ ಬಳಿ ಯಾವ ಕೆಲಸಕ್ಕೆ ಹೋಗುತ್ತೀಯಾ? ನಾನು ಏನು ಹೇಳದೆ ಅಲ್ಲಿಂದ ಹೊರಟು ಹೋದೆ. ನನ್ನ ಗಂಡ ನನ್ನನ್ನು ಹಾಸಿಗೆಗೆ ತಳ್ಳಿ ಕೋಪದಿಂದ ಮಾತಾಡಲು ಶುರು ಮಾಡಿದರು. ಅವರಿಗೆ ಅಷ್ಟು ಕೋಪ ಬರುವುದನ್ನು ನೋಡಿ ನಾನು ಹೆದರಿದೆ. ಅಷ್ಟರಲ್ಲಿ ಬಾಗಿಲಲ್ಲಿ ಟಕ್ ಟಕ್ ಅಂತ ಶಬ್ದ ಆಯಿತು. ನನ್ನ ಗಂಡ ಹೋಗಿ ಬಾಗಿಲು ತೆರೆದರು. ಹೊರಗೆ ಮಾವನಿದ್ದರು. ಅವರಿಗೆ ನನ್ನ ಗಂಡನಿಂದ ಏನೋ ಕೆಲಸ ಇತ್ತು, ಅದಕ್ಕೆ ಅವರು ತಮ್ಮ ಮಗನನ್ನು ಕರೆದುಕೊಂಡು ಹೊರಟು ಹೋದರು. ನಾನು ಒಂದು ಆಳವಾದ ಉಸಿರು ಬಿಟ್ಟು ಶಾಂತರಾದೆ. ಒಂದು ದಿನ ರಾತ್ರಿ ನಾನು ಮತ್ತೆ ಅತ್ತೆ ಮಾವನ ಕೋಣೆಗೆ ಹೋದಾಗ ಬಹುಶಃ ನನ್ನ ಗಂಡ ಮಲಗಿರಲಿಲ್ಲ. ಅವರು ನನ್ನನ್ನು ಹುಡುಕುತ್ತಾ ಮಾವನ ಕೋಣೆಗೆ ಬಂದರು. ನಮ್ಮನ್ನು ಅಲ್ಲಿ ನೋಡಿ ಅವರು ತುಂಬಾ ಆಶ್ಚರ್ಯಚಕಿತವಾದರು. ಅವರು ನಮ್ಮನ್ನು ಒಂದು ಕಾಲಿನ ಮೇಲೆ ನಿಂತು ಪೂಜೆ ಮಾಡುತ್ತಿದ್ದು ನೋಡಿದರು. ಆಗ ಜೋರಾದ ಧ್ವನಿಯಲ್ಲಿ ಇದೇನು ನಡೆಯುತ್ತಿದೆ ಎಂದು ಕೇಳಿದರು. ನನ್ನ ಅತ್ತೆ ತನ್ನ ಎರಡು ಕಾಲು ನೆಲದ ಮೇಲೆ ಇಟ್ಟು ಸೋಫಾದಲ್ಲಿ ಕುಳಿತು, ಬಹಳ ದಿನಗಳಿಂದ ನಿನ್ನ ಅಪ್ಪ ಈ ಪೂಜೆ ಮಾಡುತ್ತಿದ್ದಾರೆ. ಅವರ ಅಭಿಪ್ರಾಯದಲ್ಲಿ ಹೀಗೆ ಒಂದು ಕಾಲಿನ ಮೇಲೆ ನಿಂತು ಪೂಜೆ ಮಾಡುವುದರಿಂದ ದೇವರು ತುಂಬಾ ಸಂತೋಷಪಡುತ್ತಾರೆ ಮತ್ತು ಮನುಷ್ಯನಿಗೆ ಅವನು ಬಯಸುವ ಎಲ್ಲವೂ ಸಿಗುತ್ತದೆ. ನಾನು ಬೇಗನೆ ದಣಿದು ಹೋಗುತ್ತೇನೆ, ಆದರೆ ನಿನ್ನ ಹೆಂಡತಿ ಮತ್ತು ನಿನ್ನ ಅಪ್ಪ ಬಹಳ ಹೊತ್ತು ಇದನ್ನು ಮಾಡುತ್ತಾರೆ. ಇವರಿಬ್ಬರಿಗೂ ಏಕೆ ದಣಿವಾಗುತ್ತಿಲ್ಲ ಎಂದು ಗೊತ್ತಿಲ್ಲ ಎಂದರು. ಇದನ್ನು ಕೇಳಿ ನನ್ನ ಗಂಡ ಎಲ್ಲವನ್ನೂ ವಿವರಿಸಲು ಶುರುಮಾಡಿದರು. ಇದು ದೇವರು ಹೇಳಿದ್ದಲ್ಲ. ಭಗವಂತನನ್ನು ನಿಷ್ಠೆಯಿಂದ ಪೂಜಿಸಿದರೆ ಎಲ್ಲವೂ ಚೆನ್ನಾಗಿರುತ್ತದೆ ಅಂತ ಬಹಳ ತಿಳಿಸಿದರು. ನಾವು ನಮಗೆ ಕಷ್ಟ ಕೊಟ್ಟು ಅಥವಾ ಇತರರಿಗೆ ಕಷ್ಟ ಕೊಟ್ಟು ದೇವರನ್ನು ಮೆಚ್ಚಿಸಲು ಹೋದರೆ ದೇವರು ಮೆಚ್ಚುವುದಿಲ್ಲ ಎಂದರು. ಈಗ ಅವರು ಬೆಳಗ್ಗೆ ಎದ್ದು ಭಗವಂತನ ಧ್ಯಾನ ಮಾಡಲು ಪ್ರಾರಂಭಿಸಿದರು. ನಾವು ಕೂಡ ಇದನ್ನೆಲ್ಲ ಬಿಟ್ಟು ದೇವರ ಧ್ಯಾನವನ್ನು ಶುರುವಾಯಿತು. ಸ್ನೇಹಿತರೆ, ಕತೆ ಒಳ್ಳೆಯದಾಗಿದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ಇಂದು ನಿಮಗೆ ಹೇಗಿತ್ತು ಎಂದು ಕಮೆಂಟ್ ಮಾಡಿ ತಿಳಿಸಿ.